ಅದು 1934ನೇ ಇಸವಿ ಮಾರ್ಚ್ ತಿಂಗಳ 3ನೇ ದಿನ ಬೆಂಗಳೂರಿನ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಕನ್ನಡದ ಮೊದಲ ವಾಕ್ಚಿತ್ರ ಸತಿ ಸುಲೋಚನ ತೆರೆಕಂಡ ಅಭೂತಪೂರ್ವ ದಿನ.
ನಮೋ ನಮೋ ನಾರಾಯಣ ಲೋಕಾವನ, ನಮೋ ನಮೋ ನಾರಾಯಣ ಲೋಕಾವನ.
ಕನ್ನಡ ಸಿನಿಮಾದ ಮೊದಲ ಸಾಹಿತಿ ಬೆಳ್ಳಾವೆ ನರಹರಿಶಾಸ್ತ್ರಿ. ಕನ್ನಡ ಸಿನಿಮಾದ ಮೊದಲ ನಿರ್ದೇಶಕ YV Rao. Kannada ಸಿನಿಮಾದ ಮೊದಲ ನಿರ್ಮಾಪಕರು ಶಾ ಚಮನ್ಲಾಲ್ ಡುಂಗಾಜಿ ಮತ್ತು ಶಾ ಭೂರ್ಮಲ್ ಚಮನ್ಲಾಲ್ಜಿ. ಕನ್ನಡ ಸಿನಿಮಾದ ಮೊದಲ ನಾಯಕ ನಟ ಸುಬ್ಬಯ್ಯ ನಾಯ್ಡು.
ನನ್ನ ಅಪರಾಧವನ್ನು ನಿರ್ಣಯಿಸಲು ಅಗ್ನಿ ಪರೀಕ್ಷೆ, ವಿಷ ಪರೀಕ್ಷೆ ಮೊದಲಾದ ಅನೇಕ ಸಾಧನೆಗಳಿದ್ದರೂ ಅವುಗಳೊಂದನ್ನೂ ಮಾಡದೆ ಒಬ್ಬ ದುಷ್ಟನ ಮಾತಿನಲ್ಲೇ ನಂಬಿಕೆಯನ್ನಿಟ್ಟು ನಿರಪರಾಧಿಯಾದ ನನ್ನನ್ನು ಮರಣದಂಡನೆಗೆ ಗುರಿ ಮಾಡಿದ ನೀನು ಪುತ್ರ ಪೌತ್ರ ಪಾರಂಪರ್ಯವಾದ.
ಕನ್ನಡ ಸಿನಿಮಾದ ಮೊದಲ ನಾಯಕಿ ನಟಿ ತ್ರಿಪುರಾಂಬ. ಕನ್ನಡ ಸಿನಿಮಾದ ಮೊದಲ ಸಂಗೀತ ನಿರ್ದೇಶಕ ಆರ್ ನಾಗೇಂದ್ರರಾವ್. ಇಂಥ ಹಲವು ಮಹನೀಯರ ಕೊಡುಗೆಯೇ ಸತಿ ಸುಲೋಚನ. 90 ವರ್ಷಗಳ ಹಿಂದಿನ ಈ ವಾಕ್ಚಿತ್ರ ಕಥನ 2025ರಲ್ಲಿ ಮರುಸೃಷ್ಟಿಯಾಗುತ್ತಿದೆ. ನಿರ್ಮಾಣ ಸೃಜನ್ ಲೋಕೇಶ್, ನಿರ್ದೇಶನ ಪಿ ಶೇಷಾದ್ರಿ.